ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ? ನಾವು ಆರಾಮಿದ್ದೇವೆ ನೋಡಿರಿ. ಈಗ ಟೈಮ್ ಅಂತೂ ಎಂಟಾಗ್ಯದ್ರಿ, ಇನ್ನು ಅಡ್ಗೆ ಮಾಡಬೇಕು. ನಮ್ಮ ಜಟ್ಟು ಅಂತೂ ಮುಂಜಾನೆ ಹೇಳದ್ರಾಗ ದೌಡ ರೆಡಿ ಆಗಿಬಿಟ್ಟಿದ್ದನ್ರಿ ಇವತ್ತು ಸಾಲಿ ಸಲಕ್ಕಾಗಿ. ಮುಂಜಾನೆದ್ದು ಜೌಡನೆ ಜಳಕ ಮಾಡಿ ನೀರು ಕಾಸಿಟ್ಟಿದ್ರಿ, ಜಳಕ ಮಾಡಿ ರೆಡಿ ಆಗ್ಯಾನ. ಈಗ ಒಂದಿಷ್ಟು ಸಬ್ಸಿ ಪಲ್ಯಕ್ಕಂಥೇಳಿ ಬೇಳೆ ಹಾಕಿದ್ರಿ, ಸಬ್ಸಿ ಪಲ್ಯ ಮಾಡ್ಬೇಕಂತ ಹೇಳಿ ಕೇಸಿಂದ ಬೇಳೆ ಅಂತೂ ಕುದೋರಿ, ಅದಕ್ಕೆ ಸಬ್ಸಿ ಪಲ್ಯ ಹಿಟ್ಟು ತಿರುವಾಗತ್ತಿದೆ. ಇದಿಟ್ಟು ಸಪ್ಪನ ಬೇಳೆ ತೆಗ್ದೀನಿ ರೀ. ಅಂದ್ರೆ ಅದಿಷ್ಟು ಸ್ ಬೇಳೆ ಸಾರು ಮಾಡ್ಬೇಕಂತ ಹೇಳಿ ಕೇಸಿಂದ ಅದೇ ಸಬ್ಸಿ ಪಲ್ಯದಾಗೆ ಒಂದಿಷ್ಟು ಬೇಳೆ ತೆಗೆದಿಟ್ಟಿದ್ರಿ ಸಾಂಬಾರು ಮಾಡ್ಲಕ್ಕ, ಅಂದ್ರೆ ಕುದಿಸಿ ಮಾಡಿದ್ರೈತೆ ಅಂತೇಳಿ ಕೇಸಿಂದು. ಈಗಂತೂ ಒಂದಿಷ್ಟು ಬೇಳೆ ಸಾರು ಪಾಣೆ ಕೊಳಗತ್ತಿದ್ರಿ. ಸಬ್ಸಿ ಪಲ್ಯ ಅಂತೂ ಮಾಡಿಟ್ಟಿನಿ, ಇದಿಟ್ಟು ಬೇಳೆ ಸಾರು ಪಾಣೆ ಹೊಡಿಬೇಕು. ಹೊಡೆದ ಹಿಟ್ಟಂತೂ ನಾದಿಟ್ಟಿನಿ ರೀ ನಾನು ಇವತ್ತು ಚಪಾತಿ ಮಾಡೋಕೆ ಹಿಟ್ಟು ನಾದಿಟ್ಟಿನಿ. ಅಂದ್ರೆ ಒಂದು ಹತ್ತು ನಿಮಿಷ ನೆನಿಲ್ಲ ಅಂತ ಹೇಳಿ ಕೇಸಿಂದ ನೆನಿಲಿಕ್ಕೆ ಬಿಟ್ಟಿದ್ರಿ. ಬೇಳೆ ಕುದ್ದಕ್ಕಂತೂ ನಾ ಫಸ್ಟನೇ ನಾದಿಟ್ಟಿದ್ದು ನಾನು ಹಿಟ್ಟು. ಏಕಂದ್ರೆ ಒಂದು ಸ್ವಲ್ಪ ನಾದಿ ಹಿಟ್ಟು ನಾ ಹಿಟ್ಟು ನೆಂದ್ರೆ ಚಪಾತಿ ಅಂತೂ ಮೆತ್ತಗಾತವ ಅಂತೇಳಿ ಕೇಸಿಂದ ಆ ಸಲಕ್ಕಾಗಿ ಫಸ್ಟ್ ಹಿಟ್ಟೆ ನಾದಿ ಹಿಂದ್ಗಡೆ ಪಲ್ಯ ಮಾಡತ್ತಿದ್ರು ನಾನು. ಈಗ ಬೇಳೆ ಸಾರಂತೂ ಪಾಣೆ ಕೊಟ್ಟೀನಿ ರೀ. ಈ ಬೇಳೆ ಸಾರಂತೂ ಹುಂಚಿ ಪಲ್ಯ ಮತ್ತು ಬೇಳೆ ಹಾಕಿ ಸಾಂಬಾರು ಮಾಡಿದ್ರಿ. ಇನ್ನೇನೋ ಸಬ್ಸಿ ಪಲ್ಯ ಮಾಡೋದಂತೂ ಆಗ್ಯದ ರೀ. ಇದಿಷ್ಟು ಹಿಟ್ಟು ನಾದಿಟ್ಟಿನಲ್ಲ ರೀ, ಅದಿಷ್ಟು ಹಿಟ್ಟು ಚಪಾತಿ ಮಾಡ್ಬೇಕು. ನಮ್ಮ ಜಟ್ಟು ಅಂತೂ I D card ತೋರ್ಸಾಕತ್ತೀನಿ ರೀ, ಅವ್ರ ಪಪ್ಪನ ನಂಬರ್ ಅದ ಅಂತಲ್ಲಿ. ಇಲ್ಲಿ ಪಪ್ಪನ ನಂಬರ್ ಅದ ಅಂತ ಹೇಳಕತ್ತಿದ್ನು. ಅಂದ್ರೆ ಆ ನಂಬರ ಬಾಯ್ಪಾಟ್ ಮಾಡ್ಕೊಳಕತ್ತೀನಿ ರೀ. ಅಂದ್ರೆ ಯಾ ನಂಬರ ಬಾಯ್ಪಾಟ ಕಮ್ಮಿ ಇತ್ತು ಅವನಿಗೆ, ಜಾಸ್ತಿ ಏನು ಬರ್ತಿದ್ದಿಲ್ಲ ಹೇಳಕ್ಕೆ, ಅದಕ್ಕೆ ಬಾಯ್ಪಾಟ್ ಮಾಡ್ಕೊಳಕತ್ತಿದ್ನು. ಈಗ ಇದಿಷ್ಟು ಚಪಾತಿ ಮಾಡ್ಬೇಕು ನಾ. ಚಪಾತಿ ಮಾಡಿ ಇವತ್ತು ಹೊಲಕ್ಕೆ ಹೋಗ್ಬೇಕು ರೀ ದೌಡ.
ಹೊಲಕ್ಕಂತೂ ಬಂದಿದ್ದೇವೆ ರೀ. ಆದ್ರೆ ಮುಂಜಾನೆ ಎಷ್ಟಕ್ಕಂದ್ರೆ ಇವತ್ತು ಸಂತೆ ಬೇರೆ ಐತಲ್ರಿ. ಸಂತೆ ಮಾಡ್ಕೊಂಬರ್ಬೇಕಾದ್ರಂತೂ <laughs> ಕೆಲಸ ಮಾಡಿ ಸಂತಿಗೆ ಹೋಗ್ಬರ್ಬೇಕಾದ್ರಂತೂ ಅಂದ್ರೆ ಮನ್ಯಾಗ ಅಡ್ಗೆ ಮಾಡಿ ಹೋಗ್ಬರ್ಬೇಕಾದ್ರಂತೂ ಭಾಳಷ್ಟು ಲೇಟ್ ಆಗಿತ್ತು ರೀ. ಅದ್ರಾಗಿಟ್ಟ ಇವತ್ತು ರಾತ್ರಿ ಇಡೀ ಮಳೆ ಭಾಳ ಬಂದಿತ್ತು. ಹೊತ್ತು ಮಾಡಿ ಹೋದ್ರಾಯ್ತಂದು ಅಂತ ಹೇಳಿ ಲೇಟ್ ಆಯ್ತು. ಆದ್ರೂ ಟೈಮ ಮೂರು ಆಗ್ಯದ ರೀ. ಈಗ ಬಂದು ಕಸಾರ ತೆಗಿಬೇಕಂದ್ರಂತೂ ಒಟ್ಟು ಫುಲ್ ಕೆಸರಾಗಿಬಿಟ್ಟದ. ಭಾಳ ಅಂದ್ರೆ ಭಾಳ ನಡಲಿಕ್ಕೆ ಬರವಲ್ರಿ, ಅಷ್ಟು ಕೆಸರಾಗ್ಯದ. ಅದಕ್ಕೆ ಇನ್ನೊಂದು ಸ್ವಲ್ಪ ನೋಡರಿ ಮ್ಯಾಲಿನ ಹತ್ತಿ ಹೊಲಕ್ಕೆ ರೀ, ಅಲ್ಲೇ ರೀ ಸುಮ್ಮ ದಮ್ ದಮ್ ಕಿತ್ಬೇಕು ಬರ್ತದ ಅಂತ ಹೇಳಿ ಕೇಸಿಂದ ಹೊಂಟೀನಿ. ಅಲ್ಲೇ ಏನು ಬರ್ತದೆ ಮಾಡ್ತದ ಕಸ ಅಂತೂ. ಗಾಳಿ ಬಿಸಿಲು ಬೀಳ್ತಾನೆ ಈಗ ಅಂತ ಹೇಳಿ ಕೇಸಿಂದ ಬಂದಿದ್ದೆವು. ಮತ್ತು ಫುಲ್ ಪೂರ ಮಾಡಿ ಹಾಕಿಬಿಟ್ಟದ್ರಿ. ಹೊಂಟದ ಮಳೆ ಹೊಂಟದಲ್ರಿ, ಹಾಗಾಗಿ ನೆಲ ಒಟ್ಟು ಆರಲಾಗ್ಯದ. ಅದಕ್ಕೆ ಒಂದು ಸ್ವಲ್ಪ ಕುಕ್ಕ ದಮ್ ದಮ್ ಅದ ರೀ. ಬರ್ತದೆ ಏನಂತೇಳಿ ನಾ ಹೊಂಟೀನಿ ತೆಗೆದು ಬರ್ಬೇಕಂತೇಳಿ. ಆದ್ರೆ ಭಾಳ ಕೆಸರು ಅಲ್ಕತ್ತ ಅಂದ್ರೆ ಏನು ತೆಗಿಯಂಗಿಲ್ಲ ರೀ. ಪೂರ ಎಲ್ಲ ದಪ್ಪ ಧೂಳಿ ಆಗಿಬಿಡ್ತದ ಹತ್ತಿ ಹೊಲ್ದಾಗಂತೂ.
ಇವತ್ತು ದಂಧೆ ಅಂತೂ ಏನೇ ಇಲ್ರಿ ಅವ್ರಿಗೆ ಭೀ. ಮಳೆ ಬಂದ್ರಂತೂ ಏನು ಕೆಲಸ ಇರಂಗಿಲ್ಲ ಹೊಲ್ದಾಗ. ಅದಕ್ಕಾಗಿ ಎತ್ಕೊ ಮೇಯ್ಸಕತ್ತಾರೆ. ನಿನ್ನೆ ಒಂದು ಸ್ವಲ್ಪ ಮಾಡ ಅಂತ ಹೇಳ್ಕೇಸಿಂದ ಇನ್ನೊಂದಿಷ್ಟು ಎಡೆ ಹೊಡೆದು ಉಳ್ದಿತ್ತು ರೀ ಹತ್ತಿ ಹೊಲ. ಅದಕ್ಕೆ ಹೊತ್ತು ಮುಳುಗಿ ಆರು ಆರೂವರೆ ತನಕ ಎಡೆ ಹೊಡೆದಿದ್ದೆವು. ಎತ್ಕೊ ಮೈದಿಲ್ಲ ಅಂಥೇಳಿ ಇವತ್ತು ಬಂದು ಎತ್ಕೊ ಬಿಚ್ಕೊಂಡೋಗಿ ಆ ಹೊಲಕ್ಕೆ ಹೋಗ್ಯಾರ ಅವ್ರು, ಎತ್ಕೊ ಮೇಯ್ಸಕತ್ತಾರ. ಟೈಮ ಮೂರು ಆಗ್ಯದ್ರಿ ಈಗ. ತೊಗರಿ ಹೊಲಕ್ಕೆ ಹೋಗ್ಯಾರ ಎತ್ಕೊ ತೊಗೊಂಡು. ಈ ಕಡೆ ಒಂದು ಸ್ವಲ್ಪ ಬಾಂದರಿಗೆಲ್ಲ ಹುಲ್ಲು ಕಮ್ಮದ, ಆ ಕಡೆ ಒಂದು ಸ್ವಲ್ಪ ಹುಲ್ಲು ಜಾಸ್ತಿ ಎತ್ಕೊಳ್ಳೋ, ಆ ಕಡೆ ದೂರ ಆಗ್ತದಲ್ರಿ ಅದು ಹೊಲ. ಅದಕ್ಕಾಗಿ ಆ ಕಡೆ ಡೈಲಿ ಹೋಗೋದಂತೂ ಆಗಂಗಿಲ್ಲ. ಏನೋ ಹಿಂಗೆ ಎಡೆ ಅದು ಹೊಡೆದಿತ್ತಂದರೆ ಹೋಗೋದಾಗ್ತದ. ಅದಕ್ಕೆ ಅಲ್ಲೇ ಒಯ್ದು ಮೇಯ್ಸಕತ್ತಾರ ರೀ ಇವತ್ತು.
ಹೊಲ್ದ ಇವಾಗಷ್ಟೇ ಬಂದೇವ್ರಿ. ಈಗ ಸಂಜೆ ಲಾಗ ಮಾಡತ್ತಿದ. ಅಂದ್ರೆ ಇನ್ನು ಅಡುಗೆ ಅಂತೂ ಮಾಡ್ಬೇಕ್ರಿ. ಇವತ್ತು ಏನು ಅಡುಗೆ ಅಂದ್ರೆ ನಮ್ಮ ಜಟ್ಟುಗಂತೂ ಅದು ಅಕ್ಕಿ ನೆನೆ ಇಡ್ಬೇಕಂದ್ರೆ ಮೊನ್ನೆ, ಆದ್ರೆ ನನಗೆ ಗಡಬಡಿ ದಂದಿದಾಗ ಅಕ್ಕಿ ನೆನೆ ಇಡೋದಾಗಿದ್ದಿಲ್ಲ. ಅದಕ್ಕಾಗಿ ಸಣ್ಣ ರವೆ ಇರ್ತಲ್ಲ ರೀ, ಸಣ್ಣ ರವದ್ದು ದೋಸೆ ಮಾಡ್ಬೇಕಂತ ಹೇಳ್ಕೇಸಿಂದ ಅದೇ ಸಣ್ಣ ರವದ ಮಾಡತ್ತಿದ್ದೆ ದೋಸೆ ಇವತ್ತು. ನಮ್ಮ ಜಟ್ಟು ಅಂತೂ ದೋಸೆ ಮೇಲೆ ಭಾಳ ಜೀವನ ರೀ. ಫಸ್ಟ್ ಒಂದು ಎರಡು ದಿನಕ್ಕೊಮ್ಮೆ ಅವ್ನಿಗೆ ದೋಸೆ ಮಾಡಿಕೊಡ್ಬೇಕು. ಈ ಅಕ್ಕಿ ಹಿಟ್ಟಿನ ದೋಸೆ ಮಾಡ್ಬೇಕಾದ್ರಂತೂ ಭಾಳ ಲೇಟ್ ಆತು ರೀ. ಈ ಮತ್ತು ಅಲ್ಲಿದು ರವದ್ದು ಆಗಿಂದಾಗೆ ಒಂದು ಐದೇ ನಿಮಿಷದಲ್ಲಿ ದೋಸೆ ಮಾಡ್ಬೋದು. ಅದಕ್ಕೆ ನಾನು ರವೆ ಒಂದಿಷ್ಟು ನೀರು ಹಾಕಿ ರುಬ್ಲಾಕತ್ತೀರಿ ಅಷ್ಟೇ, ಮೀಡಿಯಮ್ದಾಗ ರುಬ್ಲತ್ತಿದ. ಫಸ್ಟ್ ನಾ ಸಣ್ಣ ಆದ್ರೆ ಭೀ ದೋಸೆ ಏನು ಅಷ್ಟೇನು ಚಂದ ಬರಂಗಿಲ್ಲ ಅಲ್ರಿ. ಅದಕ್ಕಾಗಿ ಎಷ್ಟೇ ನನಗೆ ಎಷ್ಟು ಮೀಡಿಯಮ್ ಹತ್ತದೋ ಅಷ್ಟಿಷ್ಟು ಹಿಟ್ಟು ನೀರು ಹಾಕ್ಕೊಂಡು ಕೇಸಿಂದ ಸಣ್ಣ ರವೆ ಮಿಕ್ಸ್ ಮಾಡಿ ರುಬ್ಬಕತ್ತಿದ. ಇದಕ್ಕಂತೂ ಮತ್ತೇನೋ ಐಟಮ್ಸ್ ಆಗಲಿ ಯಾವುದೋ ಹಾಕಿಲ್ಲ ರೀ ನಾನು. ಮೊಸರು ಅದು ಹಾಕ್ತಾರೆ, ಹಾಗಾಗಿ ಮೊಸರು ಹಾಕಿದ್ದು ಜಾಸ್ತಿ ಉಣಂಗಿಲ್ಲ. ಅದಕ್ಕಾಗಿ ಮೊಸರು ಅದು ಏನೂ ಹಾಕಿಲ್ಲ ನಾನು. ಬರೀ ಇಷ್ಟು ನೀರು ಮತ್ತು ಜೀವನ ಸೋಡಾ ಹಾಕ್ಬೇಕಿನ್ನ. ರವೆದಾಗ ಒಂದಿಷ್ಟು ನೀರು ಹಾಕಿ ಒಂದು ಐದು ನಿಮಿಷ ನೆನೆ ಇಟ್ಟಿದ್ರೆ ನಾನು. ನೆನೆ ಇಟ್ಟು ಕೇಸಿಂದ ಈಗ ಮಿಕ್ಸರ್ಗೆ ಹಾಕ್ಲತ್ತೀನಿ. ಇದು ಅಂತೂ ಗಡ್ಬಿಡಿದಾಗಂತೂ ಭಾಳ ಚಂದ ರೀ ಇದು ರವದ ದೋಸೆ ಅಂತೂ. ಒಂದು ಹತ್ತೇ ಹತ್ತು ನಿಮಿಷದಾಗಂತೂ ರವದ ದೋಸೆ ಎಲ್ಲ ಆಗಿಬಿಡ್ತದೆ ಮಾಡೋದು. ಇದಿಷ್ಟು ಮೆಣ್ಸಿನ್ಕಾಯ್ದು ಸಾಂಬಾರು ಮಾಡೋಕ್ಕೆ ಅದಿಷ್ಟು ಮೆಣ್ಸಿನ್ಕಾಯಿ ತೊಳೆದು ಕೇಸಿಂದ ಮಿಕ್ಸರ್ಗೆ ಹಾಕ್ಕೊಳತ್ತಿದ್ರಿ. ಇವತ್ತು ಸಾಂಬಾರ್ದು ಎದ್ರಂದ್ರೆ ಅಂದ್ರೆ ಕಾಯಿ ತುರಿದಾಗಲಿ ಮತ್ತು ಶೇಂಗಾದಾಗಲಿ ಮಾಡತ್ತಿಲ್ಲ ನಾನು. ಒಂದಿಷ್ಟು ಬೇಸನ್ ಹಿಟ್ಟು ಮತ್ತು ಈರುಳ್ಳಿ ಹಾಕಿ ಕೇಸಿಂದ ಕೇಸಿಂದ ದೋಸೆದು ಕೂಡ ಸಾಂಬಾರು ಮಾಡ್ಬೇಕಲ್ಲತ್ತೀನಿ. ಅದಕ್ಕಾಗಿ ಹಸಿಮೆಣ್ಸಿನ್ಕಾಯಿ ಅಂತೂ ಸಣ್ಣಾಗಿ ಫುಲ್ ಮೀಡಿಯಮ್ದಾಗ ಸಣ್ಣಾಗಿ ಮಿಕ್ಸರ್ಗೆ ಹಾಕ್ಬಿಟ್ಟಿನಿ ರೀ. ಇನ್ನೇನು ಹಿಟ್ಟಂತೂ ಕಲಸಿ ಇಟ್ಟಿದ್ನಲ್ಲ ರೀ. ಹಿಟ್ಟು ಒಂದು ಈಗ ರುಬ್ಬಿ ಒಂದು ಐದು ನಿಮಿಷ ಆಯ್ತು ರೀ. ಒಂದು ಐದು ನಿಮಿಷ ಮೊದಲಿಗೆ ನಾನು ರವೆ ನೀರು ಹಾಕಿಸಿಂದ ನೆನೆ ಇಟ್ಟಿದ್ದೆ. ಆಮೇಲೆ ಈ ರುಬ್ಬಿನೂ ಒಂದು ಐದು ನಿಮಿಷ ಆಯಿತು. ಅದಕ್ಕೆ ಸೋಡಾ ಮತ್ತು ಅಜ್ವಾನ ಹಾಕಿ ಮಿಕ್ಸ್ ಮಾಡತ್ತಿದ್ರಿ. ಇದೊಂದು ಎರಡು ನಿಮಿಷ ಒಂದು ಸ್ವಲ್ಪ ಉಬ್ಬಿ ಬರಬೇಕಲ್ರಿ ಹಿಟ್ಟು, ಅದಕ್ಕಾಗಿ ಹಾಕಿ ಇಟ್ಟಿದ್ದೆ ಮೊದಲಿಗೆ ನಾನು ಉಪ್ಪು ಸೋಡಾ ಹಾಕಿ. ಇದು ಅಂತೂ ಚಟ್ನಿ ಮಾಡ್ಲಿಕ್ಕೆ ಒಂದಿಷ್ಟು ಈರುಳ್ಳಿ ಟಮಾಟಿ ಹೋಳತ್ತಿದ್ರಿ. ಈರುಳ್ಳಿ ಟಮಾಟಿ ಅಂತೂ
ದೋಸೆ ಮಾಡ್ಲಿಕ್ಕಂತ ಈರುಳ್ಳಿ ಟಮಾಟಿ ಮತ್ತು ಇಷ್ಟು ಕೊತ್ತಂಬರಿ ಹೋಳಿ ಇಟ್ಟೀನಿ ರೀ. ಇದು ಅಂತೂ ಎಲ್ಲದ್ರಾಗ ಮಿಕ್ಸ್ ಮಾಡೋ ಹಂಗಿಲ್ಲ ರೀ ನಮ್ಮ ಮನ್ಯಾಗ. ಯಾಕಂದ್ರೆ ನಮ್ಮ ಗಡು ಅಂತೂ ಈರುಳ್ಳಿ ಟಮಾಟಿ ದೋಸೆಗೆ ಏನು ಹಾಕಿದ್ರೂ ತಿನ್ನಂಗಿಲ್ಲ, ಹಾಗೆ ಮಾಡಿದ್ರೆ ತಿಂತಾನ. ಆ ಸಲಕ್ಕಾಗಿ ಮೊದ್ಲಿಗೆ ಇಷ್ಟು ನಾನು ಹಾಗೆ ಮಾಡಿ ಉಳ್ ಉಳ್ಕಿದವ್ರಿಗೆ ಈ ಈರುಳ್ಳಿ ಟಮಾಟ ಮತ್ತು ಕೊತ್ತಂಬರಿ ಹಾಕಿ ಮಾಡ್ಬೇಕ್ರಿ. ಈಗ ನಾನು ಸಾಂಬಾರು ಮಾಡತ್ತೀನಿ ರೀ. ದೋಸೆ ಜೊತೆ ಸಾಂಬಾರ ಇವತ್ತು ಬೇಸನ್ ಹಿಟ್ಟಿಂದ ಮತ್ತು ಈರುಳ್ಳಿ ಕೊತ್ತಂಬರಿ ಹಾಕಿ ಮಾಡತ್ತಿದ್ದ ಸಾಂಬಾರ. ಇದನ್ನು ಹಾಕ್ಕೋತೀನಿ ರೀ. ನಮಗೆ ಭಾಳಷ್ಟೇನು ಗಟ್ಟಿಯಾಗಿ ಮಾಡೋದಿಲ್ಲ ನಾನು, ಅಷ್ಟೇ ತಿಳಿಯಾಗಿ ಮಾಡತ್ತೀನಿ. ಸಾಂಬಾರಂತೂ ರೆಡಿ ಆಗ್ಯದ್ರಿ. ಇದಕ್ಕೆ ಏನೋ ಹಸಿ ಮೆಣಸಿನ್ಕಾಯಿ ಹಾಕಬೇಕು. ಸಾಂಬಾರಂತೂ ಕುದಿಲಿಕತ್ತದ್ರಿ. ಈಗ ಸಾಂಬಾರು ಕುದ್ದದ ರೂಪ್ಲೆ ಇಳಿಸಿ ಮತ್ತೀಗ ದೋಸೆ ಮಾಡ್ಬೇಕ್ರಿ. ಯಾಕಂದ್ರೆ ಮೊದಲಿಗೆ ನಾನು ಸಾಂಬಾರು ಮಾಡಿ ಇಟ್ಟಿದ್ದೆ, ಹುಡುಗರೆಲ್ಲ ಮತ್ತೆ ದೋಸೆ ಮಾಡ್ಕೊತ ಹಂಗೆ ಉಣ್ತಾರಂತ ಹೇಳ್ಕೇಸಿಂದ ಸಾಂಬಾರು ಮಾಡಿಟ್ಟಿನಿ.
ಈಗ ದೋಸೆ ಅಂತೂ ಮಾಡತ್ತಿದ್ರಿ. ಈ ದೋಸೆದ ಹಿಟ್ಟಂತೂ ಭಾಳ ಚೆಂದಾಗಿ ನೆಂದಿತ್ತು. ಅದ್ರಾಗ ಬೇರೆ ಮಿಕ್ಸರ್ಗೆ ಹಾಕ್ಲಾರ್ದೂ ಮಾಡ್ಬೋದಿತ್ತು. ಯಾಕಂದ್ರೆ ಮಿಕ್ಸರ್ಗೆ ಹಾಕ್ಲಾರ್ದು ಒಂದು ಸ್ವಲ್ಪ ದೋಸೆ ಅಂತೂ ಬಿರ್ಸಿ ಬಿರ್ಸಿ ಬಂದಿರ್ತಾವೆ ರೀ ರವಾದ ದೋಸೆ ಅಂತೂ. ಒಂದು ಎರಡು ಮೂರು ಸಲನೂ ನಾನು ಮಾಡಿದ್ದೆ. ಅಂದ್ರೆ ಮಿಕ್ಸರ್ಗೆ ಹಾಕ್ಲಾರ್ದೆ ಒಂದು ಅರ್ಧ ಗಂಟೆ ಒಂದು ಗಂಟೆ ಗಂಟದಷ್ಟು ರವೆ ನೆನೆ ಇಟ್ಟು ಮತ್ತು ಅದಕ್ಕೆ ಮೊಸ್ರು ಮಿಕ್ಸ್ ಮಾಡಿ ಮಾಡಿದ್ದೆ. ಇದು ಅಂತೂ ಮಿಕ್ಸರ್ಗೆ ಹಾಕಿದ್ರಂತೂ ಮೊಸರು ಹಾಕಿದ್ರು ಭೀ ನಡಿಬೋದು, ಹಾಕಲಿಲ್ಲ ಅಂದ್ರೆ ಭೀ ನಡಿಬೋದು ರೀ. ಅದಕ್ಕಾಗಿ ಅಂದ್ರೆ ನಿಕ್ಕ ರವದ ನೆನೆ ಹಿಟ್ಟು ಮಾಡಿದ್ರಕ್ಕಿಂತ ಮಿಕ್ಸರ್ಗೆ ಹಾಕಿದಂತೂ ಭಾಳ ಚಂದ ಆಗಿರ್ತಾವೆ ದೋಸೆ ಅಂತೂ. ಈ ಥರ ನಾವು ಅಕ್ಕಿ ಹಿಟ್ಟಿಂದ ಹ್ಯಾಂಗೆ ದೋಸೆ ಮಾಡ್ತೀವಲ್ಲ ರೀ ನೆನೆ ಹಿಟ್ಟು, ಅದೇ ಥರನೇ ಆಬತ್ ಅಥವಾ ಅಂದ್ರೆ ಅಕ್ಕಿ ಹಿಟ್ಟಿಂದ ಮಾಡೋದೇನು ಇದೇನು ಎರಡು ಒಂದೇ. ಆದ್ರೂ ಅಕ್ಕಿ ಹಿಟ್ಟಿನ ದೋಸೆ ಮಾಡಬೇಕಾದ್ರಂತೂ ಒಂದು ಸ್ವಲ್ಪ ಲೇಟ್ ಭಾಳ ಆಗಿರ್ತದೆ ರೀ. ಯಾಕಂದ್ರೆ ಒಂದಿನ ಎರಡು ದಿನ ನೆನೆ ಇಡಬೇಕು, ಅದು ಮತ್ತು ರುಬ್ಬಿ ಮತ್ತು ಹಿಟ್ಟು ನೆನೆಸಿ ಮಾಡಬೇಕಾದ್ರಂತೂ ಜಾಸ್ತಿ ಲೇಟ್ ಆಗ್ತದೆ. ಇದು ಅಂತೂ ಆಗಿಂದಾಗೆ ಒಂದು ಹತ್ತೇ ನಿಮಿಷದಲ್ಲಿ ದೋಸೆ ಮಾಡ್ಕೊಬೋದು ರೀ. ಆ ಥರ ಇದ್ದಿರ್ತದಲ್ಲ, ಹಾಗಾಗಿ ಜಾಸ್ತಿ ಈಗ ಎಲ್ಲರೂ.
ಅಕ್ಕಿ ಹಿಟ್ಟಿನ್ಕಿಂತ ಮೊದಲು ಈ ಸಣ್ಣ ರವೆ, ಸೀರದ ರವೆ ಇರ್ತಲ್ಲ ರೀ, ಅದ್ರದ್ದೇ ದೋಸೆ ಮಾಡ್ತಾರೆ. ಹಾಗಾಗಿ ಜಲ್ದಿ ಆತು ಅಂತ ಹೇಳ್ಕೇಸಿಂದ ನಾನು ಇವತ್ತು ಸಣ್ಣ ರವದ ಸಲಕ್ಕೆ ಬಂದಿರ್ಪೇನೆ. ನಾವು ಇವತ್ತು ಹೊಲಕ್ಕೆ ಹೋಗಿದ್ದೇವೆ ರೀ. ಮಳೆ ಅಂತೂ ಬಂದಿತ್ತು, ಆದ್ರೂ ಏನು ಕಸ ಅದು ಬರ್ತದೆ ತೆಗಿಲಿಕ್ಕೆ ಅಂತ ಹೇಳ್ಕೇಸಿಂದ ಹೋಗಿದ್ದೆವು. ಅದನ್ನು ಸುಮ್ಮ ಹೊಲ್ದಾಗ ದಮ್ ದಮ್ಮಂದು ಹತ್ತ್ಯಾಗ ಒಂದಿಷ್ಟು ಕುಕ್ಕದಾಗಿತ್ತಲ್ಲ ರೀ, ಅದಿಷ್ಟು ತೆಗೆದು ಬಂದೆವು. ಅದಕ್ಕೆ ನಮ್ಗನು ಬರ್ಲಿಕ್ಕೆ ಒಂದು ಸ್ವಲ್ಪ ಲೇಟಾಗಿತ್ತು. ಈಗ ಬಂದಮೇಲೆ ಏನು ಏನು ಮಾಡೋದು ಅಂತ ಹೇಳ್ಕೇಸಿಂದ ಅದಕ್ಕೆಲ್ಲಿಗೆ ಅದಿಷ್ಟು ರವೆ ಆಗಿ ನಾವೇ ಮಿಕ್ಸರ್ಗೆ ಹಾಕೇಸಿಂದ ರವದ ದೋಸೆ ಮಾಡತ್ತಿದ್ರಿ. ಇವಂತೂ ಇದ್ರ ದೋಸೆ ರೀ, ಸಿಂಪಲ್ ದೋಸೆ ಮಾಡತ್ತಿದ್ದೆ. ಅಂದರೆ ಈರುಳ್ಳಿ ಅದು ಏನು ಹಾಕಿದ್ದಿಲ್ಲ ಇದಕ್ಕೆ. ಈ ದೋಸೆ ಅಂತೂ ನಮ್ಗೆ ಗೌಡಗೆ ಬೇಕು ರೀ, ಯಾಕಂದ್ರೆ ಈ ಈರುಳ್ಳಿ ಹಾಕಲಿ ಏನೇ ಹಾಕಲಿ ಯಾವ ದೋಸೆ ಅಂತೂ ತಿನ್ನಂಗಿಲ್ಲವ. ಈ ಪಲ್ಯದಾಗಾದ್ರೂ ಜಾಸ್ತಿ ಈರುಳ್ಳಿ ಹಾಕಂಗಿಲ್ಲ ರೀ ನಾನು. ಅವ್ನ ಸಲಕ್ಕೆ ಕೇಸಿಂದ ಈರುಳ್ಳಿ ಟೊಮೊಟೊ ಯಾವುದೂ ಹಿಂಗೆ ಮೇ ಬೇರೆ ಬೇರೆ ಹಿಂಗೆ ಪಲ್ಯ ಅದು ಯಾವುದೂ ತಿನ್ನಂಗಿಲ್ಲ. ಬರೀ ಈರುಳ್ಳಿ ಒಂದು ಇರಲಿಲ್ಲ ಅಂದ್ರೆ ಎಲ್ಲನೂ ಉಣ್ತಾನೆ. ಈರುಳ್ಳಿ ಮತ್ತು ಅಂದು ಏನಾರ ಹಿಂಗೆ ಹಾಕಿದ್ರಂತೂ ಉಣಂಗಿಲ್ಲ ಟೊಮೊಟೊ ಈರುಳ್ಳಿ. ಅದ್ ಸಲಕ್ಕಾಗಿ ನಾನು ಅವನಿಗೆ ಹೇಳ್ತಕ್ಕ ಅವೇ ಆ ಸಿಂಪಲಾಗಿರೋಂಥ ದೋಸೆ ಮಾಡಿಕೊಟ್ಟಿದ್ರಿ. ಈಗಂತೂ ನಾನು ಮಸಾಲೆ ದೋಸೆ ಮಾಡತ್ತಿದ್ರಿ. ಅದು ಅಂದ್ರೆ ಮಸಾಲೆ ದೋಸೆ ಅಂದ್ರೆ ಬರೀ ಮಸಾಲೆ ದೋಸೆ ಅಲ್ರಿ, ಈರುಳ್ಳಿ ದೋಸೆ ಮಾಡತ್ತಿದ್ದೆ. ಒಂದಿಷ್ಟು ಮೊದ್ಲಿಗೆ ಖಾರ ಮತ್ತು ಮಸಾಲೆ ಎರಡು ಮಿಕ್ಸ್ ಮಾಡ್ಕೇಸಿಂದ ಆಮ್ಯಾಲ ಉದುರ್ಸ್ಬಿಟ್ಟಿದ್ರಿ. ಅದ್ರ ಮ್ಯಾಲಂತೂ ಒಂದಿಷ್ಟು ಈರುಳ್ಳಿ ಮತ್ತು ಒಂದಿಷ್ಟು ಟೊಮೊಟೊ, ಇನ್ನೊಂದಿಷ್ಟು ಏನರೆ ಕೊತ್ತಂಬರಿ ಅದು ಹಾಕೀನಿ ಅದಕ್ಕೆ. ಮತ್ತೊಂದು ಮತ್ತೊಂದು ಇದ್ರೆ ಏನು ಭೀ ಹಾಕ್ಕೊಬೋದು ರೀ ನಾವು ಈ ಈರುಳ್ಳಿ ಈರುಳ್ಳಿ ದೋಸೆಗಂತೂ. ಅದಕ್ಕಾಗಿ ನಾನು ಮತ್ತೊಂದು ಥರದ ಏನೂ ಹಾಕಿದ್ದಿಲ್ಲ ರೀ ನಾನು. ಬರೀ ಒಂದಿಷ್ಟು ಈರುಳ್ಳಿ ಮತ್ತು ಸಣ್ಣ ಕಟ್ ಮಾಡಿರೋಂಥ ಟೊಮೊಟೊ ಅದಿಷ್ಟು ಕೊತ್ತಂಬರಿ ಹಾಕಿ ಇವತ್ತು ಈರುಳ್ಳಿ ದೋಸೆ ಮಾಡತ್ತಿದ್ದೆ ರೀ. ಈ ದೋಸೆ ಅಂತೂ ಪಲ್ಯ ಇದ್ದಿಲ್ಲ ಅಂದ್ರೆ ಒಂದು ತೆಗಿ ನಡಿಬೋದು ರೀ ಆ ಥರ. ಯಾಕಂದ್ರೆ ಮಸಾಲೆ, ಖಾರ, ಉಪ್ಪು, ಈರುಳ್ಳಿ ಆಗಲಿ ಟೊಮೊಟೊ ಆಗಲಿ ಯಾವ ಥರ ಪಲ್ಯ ಮಾಡಿರ್ತೇವಲ್ಲ ರೀ ಅದೇ ಥರನೇ ಆಗಿರ್ತದೆ. ಹಾಗಾಗಿ ನಾನು ಒಂದಿಷ್ಟು ಮೊದ್ಲಿಗೆ ಯಾವ ದೋಸೆ ಮಾಡ್ಕೇಸಿಂದ ಎರಡೂ ದೋಸೆ ಮಾಡಿದ್ರೆ ಆಯ್ತು, ಇವರೇ ಯಾರು ಭೀ ತಿನ್ಬೋದು, ಅವು ಅರೆ ಎರಡು ತಿನ್ನೋರು ತಿಂತಾರೆ ಅಂತ ಹೇಳ್ಕೇಸಿಂದ ಮೊದ್ಲೇ ಹುಡುಗರೆಲ್ಲ ಉಂಡು ಮಕ್ಕೋತಾರೆ ಅಂತ ಹೇಳ್ಕೇಸಿಂದ ನಾನು ಅಂದ್ರೆ ಯಾರೂ ಇನ್ನೂ ಮನ್ಕೊಂಡಿಲ್ಲ ರೀ, ಹೋಮ್ವರ್ಕ್ ಮಾಡತ್ತಾರ ಯಾರು ನಮ್ಮ ಜಟ್ಟು ಅದು ಎಲ್ಲ ಹೋಮ್ವರ್ಕ್ ಮಾಡತ್ತಾರ, ಒಬ್ಬರು ಟಿ ವಿ ನೋಡತ್ತಾರ, ಮೊಬೈಲ್ ನೋಡತ್ತಾರ. ಅದಕ್ಕೆ ಅವರೆಲ್ಲ ಉಂಡರಿ, ಜಟ್ಟು ಭೀ ಉಂಡನು ಕೊಡು ಭೀ ಉಂಡನು. ಮುತ್ತೆ ಭೀ ಬೇರೆ ಇಲ್ರಿ ಇವತ್ತು, ಊರಿಗೆ ಹೋಗಿದ್ರು ಅವರು. ಅಂದ್ರೆ ನಮ್ಮ ಮೋಶಿ ಊರಿಗೆ ಹೋಗ್ಯಾರ ಇವತ್ತು, ಮೊನ್ನೆ ಹೋಗಿದ್ದೇವಲ್ರಿ ನಾವು, ಅದು ಊರಿಗೆ ಹೋಗ್ಯಾರ. ಅದಕ್ಕಾಗಿ ನಾನು ಅವ್ರಿಗೆ ಇಷ್ಟು ದೋಸೆ ಮಾಡಿಕೊಟ್ರಿ, ಅವರು ತಿಂದರು. ಇದು ಇದಿಷ್ಟು ಹಿಟ್ಟಿಂದ ಮಸಾಲೆ ದೋಸೆ ಮಾಡ್ಬೇಕಂತ ಹೇಳ್ಕೇಸಿಂದ ಈಗ ಮಸಾಲೆ ದೋಸೆ ಮಾಡತ್ತೀನಿ ರೀ. ಒಂದು ದೋಸೆ ಅಂತೂ ಮಾಡೇನಿ ರೀ. ಈಗ ಅದು ಮಸಾಲೆ ದೋಸೆ ಅಂದ್ರೆ ಅಂದ್ರೂ ಒಂದು ಸ್ವಲ್ಪ ಹಿಟ್ಟು ಜಾಸ್ತಿ ನೆಂದಿದ್ದಿಲ್ಲಲ್ಲ ರೀ, ಹಾಗಾಗಿ ಒಂದು ಸ್ವಲ್ಪ ಈರುಳ್ಳಿ ಟೊಮೊಟೊ ಹಾಕ್ದಾಗೇನೆ ಹರ್ಲಿಗತ್ತಿದ್ವು ಅವು. ಆದ್ರೆ ಮತ್ತೊಮ್ಮೆ ಮಡ್ಚಿ ಹಾಕ್ತೇವಲ್ಲ ರೀ, ಆ ಮಡ್ಚಿ ಹಾಕಿದ್ರಪ್ಲೇನೆ ಹರ್ಲಿಗತ್ತೀವಿ. ಒಂದು ಸ್ವಲ್ಪ ಇಷ್ಟು ಜಿಗಿ ಬಂದಿರಬೇಕು.
ಜಿಗಿ ಜಾಸ್ತಿ ಏನು ಬಂದಿಲ್ಲ ರೀ, ಒಂದು ಸ್ವಲ್ಪ ಕಮ್ಮಿದಾಗಿ ಬಂತು. ನೆನೆ ಇಟ್ಟಿದ್ದೇವೆ ಅಂದ್ರೆ ಚೆಂದಾಗಿ ಉಬ್ಬಿ ಬರ್ತಿತ್ತದ. ಅಷ್ಟೇ ಮೀಡಿಯಮ್ದಾಗ ಸೋಡಾ ಹಾಕ್ದರ್ಪ್ಲೇನೆ ಮಾಡಿದ್ರೆ ನಾನು ಒಂದು ಐದು ಹತ್ತು ನಿಮಿಷ ಬಿಟ್ಟಿದ್ದು ಅಷ್ಟೇ. ಒಂದು ಹತ್ತೇ ನಿಮಿಷದಾಗ ದೋಸೆ ಮಾಡ್ಲತ್ತಿದ್ರಿ. ಯಾಕಂದ್ರೆ ಬರ್ಲಿಕ್ಕೆ ಲೇಟ್ ಆಗಿತ್ತಲ್ಲ ರೀ, ಟೈಮ ಎಂಟಾಗಿತ್ತು. ಅದಕ್ಕೆ ಅದೊಂದು ದೋಸೆ ಅಂತೂ ಮಾಡಿಟ್ಟೀನಿ ರೀ. ಈಗ ಇದು ಎರಡನೇ ದೋಸೆ ಮಾಡತ್ತಿದ. ಈ ಈರುಳ್ಳಿ ದೋಸೆ ಅಂತ ಜಾಸ್ತಿ ಮಾಡತ್ತಿಲ್ಲ ನಾನು, ಯಾಕಂದ್ರೆ ಇವು ಮುಂಜಾನೆ ತನಕ ಇಟ್ರಂತೂ ಅಷ್ಟೇನು ಚಂದಾಗಿ ಇರಂಗಂಗೆ ಆಗಂಗಿಲ್ಲ. ಜಾಸ್ತಿ ಉಳಿದ್ರೆ ಭೀ ಅಸಲಕ್ಕಾಗಿ ಎಷ್ಟು ಎಷ್ಟು ಜನ ತಿಂತಾರೋ ಅಷ್ಟಿಗೆ ಅಷ್ಟೇ ಜನಕ್ಕೆ ಅಷ್ಟೇ ಯಾರು ತಿನ್ನಲಕತ್ತಾರಲ್ಲ ರೀ ಇವರಿಗೆ. ನಾ ತಿಂತೀನಿ ಅನ್ನೋರಿಗೆ ಇಷ್ಟೇ. ನಾನು ಈರುಳ್ಳಿ ಮತ್ತು ಟಮಾಟೆ ಹಾಕಿ ಮಾಡತ್ತಿದ್ದೆ. ತಿನ್ಲಾರ್ದವ್ರಿಗೆ ಅವೇ ಸಿಂಪಲ್ ದೋಸೆ ಮಾಡಿಟ್ಟೀನಿ ರೀ. ಇದೊಂದು ದೋಸೆನ ಒಂದು ಎರಡು ಮೂರು ದೋಸೆ ಮಾಡಿದ್ರಿ ನಾನು ತಿನ್ನೋರಿಗೆ ತಿನ್ನೋರಿಗೆ. ನಮ್ಮ ಚೆನ್ನು ಅದು ಅಂತೂ ಎಲ್ಲ ತಿಂತಾರೆ. ನಮ್ಮ ಜಗ್ಗೋಡು ಕಲೆಗೆ ಜಾಸ್ತಿ ಈರುಳ್ಳಿ ದೋಸೆ ಅಂತೂ ಮಾಡಂಗಿಲ್ಲ ನಾನು. ಇವತ್ತು ನೋಡಮ್ಮ ಮಾಡ್ಬೇಕಂತ ಹೇಳಿ ಕೇಸಿಂದ ಮೊದ್ಲು ಅವನಿಗೆ ಇದು ಮಾಡಿಕೊಟ್ಟು ಇವತ್ತು ಅದಕ್ಕೇ ಇವು ಮಾಡಾಕತ್ತಿದ್ರಿ. ಅಂದರೆ ಒಂದು ಸ್ವಲ್ಪ ದಪ್ಪ ದಪ್ಪ ಹೋಳೆ ಇರ್ತೇವಲ್ಲ ರೀ, ಒಂದು ಸ್ವಲ್ಪ ದಪ್ಪನೇ ಹೋಳಿದ್ದೆ ನಾನು, ಈರುಳ್ಳಿ ಆಗಲಿ ಟೊಮೊಟೊ ಆಗಲಿ. ಹಾಗಾಗಿ ಒಂದು ಸ್ವಲ್ಪ ಸೀಳಿ ಬೀಳಕತ್ತೀವಿ ರೀ. ಈ ಈರುಳ್ಳಿ ದೋಸೆ ಮಾಡ್ಬೇಕಾದ್ರಂತೂ ಫುಲ್ ಸಣ್ಣಾಗಿ ಹೆಂಗೆ ಹೆರ್ಚಿರ್ತೀವಲ್ಲ ರೀ, ಆ ಥರ ಅಂತೂ ಮಾಡಿರಬೇಕು. ಈರುಳ್ಳಿ ದೋಸೆ ಅಂತೂ ಭಾಳ ಮಸ್ತಾಗಿ ಬಂದಿರ್ತದೆ ರೀ ತಿನ್ಲಿಕ್ಕಂತೂ. ಯಾಕಂದರೆ ಎಲ್ಲ ಒಂದು ಎರಡು ಮೂರು ಐಟಮ್ಸ್ ಇರೋಂಥದ್ದು, ಒಂದು ಎರಡು ಮೂರು ಮಸಾಲೆ ಅದೆಲ್ಲ ಹಾಕಿರ್ತೀವಲ್ಲ ರೀ. ಹಾಗಾಗಿ ಈ ದೋಸೆ ನಾವು ಹೇಗೆ ಮಾಡಿದ್ರೂ ಚೆಂದಾಗಿರ್ತದೆ. ಅಂದರೆ ಇಷ್ಟೇ ರೀ, ಒಳಗೆ ಒಂದಿಷ್ಟು ಒಂದು ಸ್ವಲ್ಪ ಟಮಾಟಿ ಉಳ್ಳಾಗಡ್ಡಿ ಬೇಯತಕ್ಕ ಅಂತೂ ನಾವು ತಿರುವಿ ತಿರುವಿ ಹಾಕಿರಬೇಕು ತೆವ್ಯಾಗ. ಯಾಕಂದ್ರೆ ಹಾಗೆ ಹಾಕಿ ಹಾಗೆ ತೆಗೆದೇವು ಅಂದ್ರೆ ಈ ಥರ ಉಗ ಬಂದಿರ್ಬೇಕು ರೀ ಒಳಗೆ ಕುದ್ದು. ಈ ಪಲ್ಯ ಹಂಗೆ ಎಣ್ಣೆಗೆ ಉಮ್ಗೆದ್ದಿರ್ತಲ್ಲ ರೀ, ಅದು ಆ ಥರ ಆದ್ರೇ ಇವು ಚಂದ ಆಗ್ತವೆ. ಇಲ್ಲಾಂದ್ರೆ ಒಂದು ಸ್ವಲ್ಪ ನಾವು ಒಂದು ದೌಡ್ ದೌಡ್ ಹಾಕಿಬಿಟ್ಟು ಮ್ಯಾಲೆ ಮಡ್ಚಿ ತೆಗೆದು ಬಿಟ್ಟೆವು ಅಂದ್ರಂತೂ ಅಷ್ಟೇನು ಚಂದ ಕುದ್ದಿರಂಗಿಲ್ಲ ರೀ ಒಳಗೆ ಟಮಾಟೆ ಆಗಲಿ. ಮತ್ತು ಟಮಾಟೆ ಅದಕ್ಕಿಂತ ಮೊದಲು ಈರುಳ್ಳಿ ಕುದ್ದಿರಬೇಕು. ಈರುಳ್ಳಿಯಲ್ಲಿ ಕುದಿಯಂಗಿಲ್ಲ. ಸೇಮ್ ಪಲ್ಯ ಹೆಂಗೆ ಹತ್ತಿರ್ತಲ್ಲ ರೀ, ಅದೇ ರೀತಿಯೇ ಆಗಿಬಿಡ್ತದೆ. ಒಂದು ಎರಡು ಮೂರು ಸಲ ನಾವು ಅಷ್ಟೇ ಒಂದು ಸ್ವಲ್ಪ ಕಮ್ಮಿ ಉರಿದಾಗ ಬೇಯಿಸ್ಕೊಂಡೇವು ಅಂದ್ರಂತೂ ದೌಡ್ ದೌಡ್ ಚಂದಾಗಿ ಕುದಿರ್ಬಿಡ್ತದೆ. ಮತ್ತು ಜಾಸ್ತಿ ಜರ ಉರಿ ಇಟ್ಟೆ ಮಾಡಿದೆ ಅಂದ್ರಂತೂ ಒಂದು ಸ್ವಲ್ಪ ಜಲ್ದಿ ಚಂದಾಗಿ ಕುದಿಯಂಗಿಲ್ಲ ರೀ ಅದು ಈರುಳ್ಳಿ ಅದು. ಇದಂತೂ ಸಿಂಪಲಾಗಿ ದೋಸೆ ಮಾಡಿದ್ರಿ. ಇದು ಹುಡುಗ್ರು ಇದು ದೋಸೆ ಅಂತೂ. ಈ ದೋಸೆ ಅಂತೂ ಎಲ್ಲರೂ ಹುಡುಗರೆಲ್ಲ ಇವೇ ದೋಸೆನೇ ತಿಂದರು. ಈರುಳ್ಳಿ ದೋಸೆ ಅಂತೂ ಯಾರೂ ತಿನ್ನಲಿಲ್ಲ. ಅವ್ರ ಪಪ್ಪ ಇಷ್ಟು ತಿಂದರು ಅವೇ ಈರುಳ್ಳಿ ದೋಸೆ. ಅಂದ್ರೆ ಕಮ್ಮಿನೇ ಮಾಡಿದ್ರು ನಾನು ಅಸಲೇಕೆನೆ, ಜಾಸ್ತಿ ಉಳಿದು ಅಂದ್ರೆ ಚೆಂದಾಗಂಗಿಲ್ಲ ಅಂತೇಳಿ ಇವೇ ಜ ದೋಸೆನೇ ಜಾಸ್ತಿ ಮಾಡಿದ್ದೆ. ಆ ಪಲ್ಯ ಅಂತೂ ಬೇಸನ್ ಹಿಟ್ಟಿಂದು ಚಟ್ನಿ ಮಾಡಿದ್ರು ನಾನು.
ಈ ವಿಡಿಯೋಕ್ಕಂತೂ ಫುಲ್ ವಾಯ್ಸ್ ಓವರ್ ಕೊಡ್ಬೇಕೈತ್ರಿ, ಯಾಕಂದ್ರೆ ಹಾಳ ಹಚ್ಚಿದ್ರಲ್ಲ ಅದ್ರಾಗಿಟ್ಟ ನೆಗಡಿ ಬಂದ ದನಿ ಬೇರೆ ಕೇಳ್ಸಾಕತ್ತಿ.